ಮರು ಮೌಲ್ಯಮಾಪನದಲ್ಲಿ ಅಚೀವರ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಜಿಲ್ಲೆಗೆ ಪ್ರಥಮ. ಹಾಸನ ನಗರದ ಅಚೀವರ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ದ್ವಿತೀಯ ಪಿಯುಸಿ ಪರೀಕ್ಷೆಯ ಮರು ಮೌಲ್ಯಮಾಪನದಲ್ಲಿ ಒಟ್ಟು 600ಕ್ಕೆ 595 ಅಂಕಗಳೊಂದಿಗೆ 99.1%ದೊಂದಿಗೆ ಮೊದಲನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಹೆಮ್ಮೆಯನ್ನು ತಂದಿದ್ದಾಳೆ. ಕಳೆದ ಪರೀಕ್ಷೆಯ ಫಲಿತಾಂಶದಲ್ಲಿ ಸಬಾ ಕೌನೆನ್ ಎಂಬ ಬಾಲಕಿ ಇಂಗ್ಲಿಷ್ನಲ್ಲಿ 95, ಅಕೌಂಟೆನ್ಸಿ, ಕಂಪ್ಯೂಟರ್ ಸೈನ್ಸ್ನಲ್ಲಿ ತಲಾ 100, ಬಿಸ್ನೆಸ್ ಸ್ಟಡೀಸ್ 98, ಎಕನಾಮಿಕ್ಸ್ 96, ಉರ್ದುವಿನಲ್ಲಿ 96 ಅಂಕ ಪಡೆದಿದ್ದು, ಫಲಿತಾಂಶದಲ್ಲಿ ಏರುಪೇರು ಕಂಡ ಕಾಲೇಜು ಆಡಳಿತ ಮಂಡಳಿ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದ್ದರು. ಇದೀಗ ಮರು ಮೌಲ್ಯಮಾಪನದ ಫಲಿತಾಂಶದಲ್ಲಿ ಇಂಗ್ಲಿಷ್ 95 ಹೊರತುಪಡಿಸಿ ಇನ್ನೆಲ್ಲ ವಿಷಯಗಳಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿ ವಾಣಿಜ್ಯ ವಿಭಾಗದ ಇಬಿಎಸಿಎಸ್ ಸಂಯೋಜನೆಯಲ್ಲಿ ಜಿಲ್ಲೆಗೆ ಮೊದಲನೇ ರ್ಯಾಂಕ್ ಹಾಗೂ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದಿದ್ದಾಳೆ.
ಮೇಡಮ್, ಹೇಳಿ, ಹೇಗೆ ಅಭ್ಯಾಸ ಮಾಡ್ತಾ ಇದ್ರಿ? ನಿಮ್ಮ ಅಚೀವ್ಗೆ ಏನು ಕಾರಣ?
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಬಾ ಕೌನೇನ್. ತಂದೆಯ ಹೆಸರು ಸೈಯದ್ ರಫೀಕ್, ತಾಯಿಯ ಹೆಸರು ರೋಶ್ನಿ ನಿಗಾರ್. ತಂದೆ ಹಾಸನದಲ್ಲೇ ಬಾಳೆಹಣ್ಣಿನ ಕೆಲಸ ಮಾಡ್ತಾರೆ. ನನ್ನ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣೆಯನ್ನು ಹಾಸನದ GM memorial ಸ್ಕೂಲ್ನಲ್ಲಿ ಮುಗಿಸಿ, ಯಾವ PU ಕಾಲೇಜಿಗೆ ಸೇರಬೇಕು ಎನ್ನೋ ಪ್ರಶ್ನೆ ಬಂದಾಗ ಅಚೀವರ್ಸ್ ಕಾಲೇಜು ಬಿಟ್ಟು ಬೇರೆಲ್ಲೂ ಸೇರೋ ಯೋಚನೆ ಬರಲಿಲ್ಲ. ಯಾಕೆಂದರೆ ಸಕಲೇಶಪುರದ ಅಚೀವರ್ಸ್ ಪ್ರಜ್ಞಾ ಪದವಿ ಪೂರ್ವ ಕಾಲೇಜಿನ ಫಲಿತಾಂಶ ನೋಡುತ್ತಾ ಬಂದಿದ್ದೆ. ನನಗೆ ಅಚೀವರ್ಸ್ ಬಿಟ್ಟು ಬೇರೆ ಎಲ್ಲೂ ಸೇರೋ ಆಸಕ್ತಿನೇ ಬರಲಿಲ್ಲ. ಅದರ ರಿಸಲ್ಟ್ ಈಗ ನಿಮ್ಮ ಮುಂದಿದೆ. I am overwhelmed that I am a district topper. Thank you, Achievers.
ನಗರದಲ್ಲಿ ಬಾಳೆಹಣ್ಣು ವ್ಯಾಪಾರ ಮಾಡುವ ಸೈಯದ್ ರಫೀಕ್ ಮತ್ತು ರೋಶ್ನಿ ನಿಗಾರ್ ರವರ ಸುಪುತ್ರಿಯಾಗಿರುವ ಸಬಾ ಕೌನೆನ್ಳ ಸಾಧನೆ ಕಾಲೇಜಿಗೆ ಮತ್ತು ಆಡಳಿತ ಮಂಡಳಿಗೆ ಸಂತೋಷದ ವಿಷಯವಾಗಿದೆ. ಈ ಸಾಧನೆಗೆ ಕಾಲೇಜು ಆಡಳಿತ ಮಂಡಳಿ, ಪೋಷಕರು ಮತ್ತು ಶಿಕ್ಷಣ ಅಭಿಮಾನಿಗಳು ಸಬಾರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿರುತ್ತಾರೆ.
ಅಲ್ಹಮ್ದುಲಿಲ್ಲ, ನನ್ನ ಮಗಳು ಚೆನ್ನಾಗಿ ಸೆಕೆಂಡ್ ಇಯರ್ PUಯಲ್ಲಿ ಚೆನ್ನಾಗಿ ಬಂದಿದ್ದಾಳೆ ಮಾರ್ಕ್ಸು. ಎಲ್ಲ ಮಕ್ಕಳು ಈ ಥರ ಕಾಲೇಜ್ಗಳಲ್ಲೇ ಓದಿಸ್ಬೇಕು.
ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಅಲ್ಹಮ್ದುಲಿಲ್ಲ. ನಾನು ನಮ್ಮ ಅಕ್ಕನ ಮಗಳು, ನಾನು ಅವ್ರಿಗೆ ಮಾವ ಆಗಬೇಕು. ಇವಳ ಕಷ್ಟ ತುಂಬ ನೋಡಿದ್ದೀವಿ. ತುಂಬ ಕಷ್ಟಪಟ್ಟು ಓದಿದ್ದಾಳೆ, ತುಂಬ ಕಷ್ಟಪಟ್ಟಿದ್ದಾಳೆ. ನಿಜಕ್ಕೂ ತುಂಬ ಹೆಮ್ಮೆ ಅನಿಸುತ್ತೆ. ಅಚೀವರ್ಸ್ ಕಾಲೇಜ್ ಲೆಕ್ಚರರ್ಗಳು ಪಟ್ಟಿರೋ ಕಷ್ಟ 2 ವರ್ಷ ನಾವು ಕಣ್ಣಿಂದ ನೋಡಿದ್ದೀವಿ. ಐದು ಸಬ್ಜೆಕ್ಟ್ಗಳಲ್ಲಿ ಔಟ್ ಆಫ್ ಔಟ್ ಬಂದಿದ್ದಾಳೆ. ಅದು ನಮಗೆ ಹೆಮ್ಮೆ ಅನಿಸುತ್ತೆ. ತಗೊಳ್ಳೋದು ಈ ಕಾಂಪಿಟೇಷನ್ನು, ಆಮೇಲೆ ಈ ಎಜುಕೇಷನ್ನು ಅಲ್ಲಿ ಅಷ್ಟು ಸುಲಭ ಅಲ್ಲ. ಈಗ 99.16% ಬರೋದು ಅದೇ ನಮಗೆ ಹೆಮ್ಮೆ. ನಮ್ಮ ಅಕ್ಕನ ಮಗಳು, ಅವಳಿಗೆ ತುಂಬ ಇಂಟ್ರೆಸ್ಟ್ ಓದೋದ್ರಲ್ಲಿ. ಒಂದು ಫಂಕ್ಷನ್ ಆಗಲಿ, ಒಂದು ಏನೇ ಇರಲಿ, ಫಸ್ಟು ಎಜುಕೇಷನ್ ಅವಳಿಗೆ ಇದ್ದಿದ್ದು. ತುಂಬ ಇಂಟ್ರೆಸ್ಟಿಂದ ಓದಿ ಪಾಸಾಗಿದ್ದಾಳೆ.